ಶಕ್ತಿ ಪ್ರದರ್ಶನ, ಅದಕ್ಕೆ ಈ ದಿವ್ಯ ಮೌನ. ನೋಡಿ, ಈಗಾಗಲೇ ಮುಖ್ಯಮಂತ್ರಿ ಪಟ್ಟದ ಪಟ್ಟುಗಳು ಶುರು ಆಗಿವೆ. ಅದರ ಭಾಗವಾಗಿ ಶಕ್ತಿ ಪ್ರದರ್ಶನವೂ ಆರಂಭ ಆಗಿದೆ. ಅದೇ ಕಾರಣಕ್ಕಾಗಿ ಸಭೆಗಳ ಮೇಲೆ ಸಭೆ ನಡೀತಾ ಇದೆ. ನಿನ್ನೆ ಒಂದು ಮಿಡ್ ನೈಟ್ ಮೀಟಿಂಗ್ ನಡೀತಾ ಇದೆ. ಯಾರ ನೇತೃತ್ವದಲ್ಲಿ ಯಾರ್ಯಾರು ಭಾಗಿಯಾಗಿದ್ರು ಹೇಳ್ತೀನಿ ನಾನು. ಅಷ್ಟೇ ಅಲ್ಲ, ನೆಕ್ಸ್ಟ್ ಒಂದು ಶಕ್ತಿ ಪ್ರದರ್ಶನದ ವೇದಿಕೆ ಈಗಾಗಲೇ ಸಿದ್ಧ ಆಗ್ತಾ ಇದೆ. ಶಕ್ತಿ ಪ್ರದರ್ಶನ ಅಂದ್ರೆ ಏನು? ಶಾಸಕರ ಬಲವನ್ನು ಪ್ರದರ್ಶನ ಮಾಡೋದು. ನನ್ನ ಜೊತೆ ಇಷ್ಟು ಜನ ಎಮ್ ಎಲ್ ಎಗಳಿದ್ದಾರೆ, ಸೊ ಅದನ್ನು ತೋರಿಸೋರು ಯಾರು ಈಗ? siddaramaiahನವರು, ಮತ್ತಿನ್ಯಾರು? ಯಾಕೆ ಈಗ ಯಾಕೆ? ಸಿ, ಯಾಕಂದರೆ ಹೈಕಮಾಂಡ್ ಇನ್ನೂ ಈ ಕಡೆನೂ ಗಮನ ಕೊಟ್ಟಿಲ್ಲ, ಬಿಹಾರದ ಚುನಾವಣೆಯಲ್ಲಿ ಬ್ಯುಸಿ ಇದೆ. ಆದರೂ ಈ ನಡುವೆಯೇ siddaramaiahನವರು ಶಾಸಕರ ಬಲ ಪ್ರದರ್ಶನವನ್ನು ಮಾಡಲಿಕ್ಕೆ ರೆಡಿಯಾಗಿದ್ದಾರೆ ಅಂದರೆ ಸುಮ್ಮನೆ ಅಲ್ಲ, ಅದೊಂದು ಕಾರ್ಯತಂತ್ರ. ಏನು ಅವರ ಕಾರ್ಯತಂತ್ರ? ಸಿ, ಆ ಕಡೆಯಿಂದ ಹೇಳಿಕೆಗಳೆಲ್ಲ ಬರ್ತಾ ಇದೆ siddaramaiahನವರ ಬಣದಿಂದ. ಸಾಕಷ್ಟು ನಾಯಕರು ಹೇಳಿಕೆಗಳ ಮೇಲೆ ಹೇಳಿಕೆ ಕೊಡ್ತಿದ್ದಾರೆ. ಅದು ಕೇವಲ ಯತೀಂದ್ರ ಮಾತ್ರ ಅಲ್ಲ, ನೀವು ಸಂತೋಷ್ ಲಾಡ್ ಅವರ ಹೇಳಿಕೆ ನೋಡಿದ್ರಿ, siddaramaiahನವರು ಅನಿವಾರ್ಯ, ಅವ್ರು ಬದುಕಿರೋವರೆಗೂ ಪಾಲಿಟಿಕ್ಸಲ್ಲಿರಬೇಕು, ಅವ್ರು ಎಲ್ಲಿಯವರೆಗೂ ಚುನಾವಣೆ ಸ್ಪರ್ಧೆ ಮಾಡ್ತಾರೋ ಅಷ್ಟು ಕಾಂಗ್ರೆಸ್ಸಿಗೆ ಒಳ್ಳೆಯದು, ಅವ್ರು ಕಾಂಗ್ರೆಸ್ಸಿಗೆ ಅನಿವಾರ್ಯ ಅನ್ನೋ ಮಾತನ್ನು ಅವರು ಹೇಳಿದ್ರು. ಬೈರತಿ ಸುರೇಶ್ ಹೇಳಿದ್ರು siddaramaiahನವರು ಕಾಂಗ್ರೆಸ್ಸಿಗೆ ಅನಿವಾರ್ಯ ಅಂತ. ರಾಜಣ್ಣ ಅಂತೂ ಬಿಡಿ, ಓತಪ್ರೋತವಾಗಿ ಮಾತನಾಡ್ತಾರೆ ಇದ್ದಾರೆ. ಇವನ್ ಪರಮೇಶ್ವರ್ ಅವರು siddaramaiahನವ್ರನ್ನ ಸಮರ್ಥನೆ ಮಾಡ್ತಾ ಇದ್ದಾರೆ. ಸಿ, ಹೇಳಿಕೆಗಳಿಗೇನು ಕೊನೆ ಇಲ್ಲ. ಆದರೆ ಈ ಶಕ್ತಿ ಪ್ರದರ್ಶನದ ಹಂತಕ್ಕೆ ಹೋಗಿರೋದಿದೆಯಲ್ಲ, ಇದು ಡೆಫಿನೆಟ್ಲಿ ಬಹುಶಃ ಒಂದು ಪ್ರಮುಖವಾದಂಥ ಘಟ್ಟ. ಇದನ್ನು ಯಾರು ಇಗ್ನೋರ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಈ ಮೂಲಕ siddaramaiahನವರು ಯಾವ ಸಂದೇಶ ಕೊಡಲಿಕ್ಕೆ ಸಿದ್ಧರಾಗಿದ್ದಾರೆ? ಏನಾಗುತ್ತೆ ಈ ಶಕ್ತಿ ಪ್ರದರ್ಶನದಿಂದ? ಯಾಕಂದರೆ ಹಲವಾರು ಬೆಳವಣಿಗೆಗಳೆಲ್ಲ ನಡೀತಾ ಇದೆ. ಒಂದು ಕಡೆ ದಲಿತ ಸಿ ಎಂ ಕೂಗು, ದಲಿತ ಸಮಾವೇಶದ ಮಾತುಗಳು, ಇದರ ನಡುವೆ ಈ ಶಕ್ತಿ ಪ್ರದರ್ಶನ ವಿಶೇಷವಾಗಿ ಪ್ರಾಮುಖ್ಯತೆಯನ್ನು ಪಡೀತಾ ಇದೆ. ಹಾಗಾದರೆ ಯಾವ ಕಾರಣಕ್ಕಾಗಿ ಶಕ್ತಿ ಪ್ರದರ್ಶನ, ಯಾವ ಸಂದೇಶವನ್ನು ಕೊಡುವ ಸಲುವಾಗಿ ಶಕ್ತಿ ಪ್ರದರ್ಶನ, ಯಾವಾಗ ಶಕ್ತಿ ಪ್ರದರ್ಶನ, ಎಲ್ಲಿ ಶಕ್ತಿ ಪ್ರದರ್ಶನ, ಯಾವ ಉದ್ದೇಶದಿಂದ ಈ ಶಕ್ತಿ ಪ್ರದರ್ಶನ, ಇದೆಲ್ಲದಕ್ಕೂ ಕೂಡ ಅತ್ತ ದಿವ್ಯ ಮೌನ. ಅದ್ಯಾಕೆ? ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನಿಮಗೆಲ್ಲ ಚೆನ್ನಾಗಿಯೇ ಗೊತ್ತಿದೆ, ಮುಖ್ಯಮಂತ್ರಿ ಪಟ್ಟಕ್ಕಾಗಿ ಅಧಿಕಾರ ಹಂಚಿಕೆಯ ಸೂತ್ರ ಇನ್ನೇನು ನವೆಂಬರ್ ಇಪ್ಪತ್ತು ಬರೋದನ್ನೇ ಕಾಯ್ತಾ ಇದ್ದಾರೆ. ಕೆಲವರೆಲ್ಲ ಯಾವಾಗ ಬಿಹಾರದ ಚುನಾವಣೆ ಮುಗಿಯುತ್ತೆ ಅಂತ ಕಾಯ್ತಿದ್ದಾರೆ. ಮೊದಲನೇ ಹಂತ ಹಾಗೂ ಎರಡನೇ ಹಂತ, ನವೆಂಬರ್ ಹನ್ನೊಂದಕ್ಕೆ ಎರಡನೇ ಹಂತ ಮುಗಿದೋಗುತ್ತೆ, ನವೆಂಬರ್ ಹದಿನಾಲ್ಕಕ್ಕೆ ರಿಸಲ್ಟು. ಅದಾಗ್ತಿದ್ದ ಹಾಗೆ ಕರ್ನಾಟಕದ ಬೆಳವಣಿಗೆಗಳು ಚುರುಕು ಪಡೆಯುತ್ತೆ. ಆದರೆ ಅದಕ್ಕೂ ಮೊದಲೇ ಈಗಲೇ ಬಿಹಾರದ ಚುನಾವಣೆ ನಡೆಯುವಾಗಲೇ ಈಗ ಶಕ್ತಿ ಪ್ರದರ್ಶನಕ್ಕೆ ಸಜ್ಜಾಗಿದ್ದಾರೆ ಅಂತ ನಾನು ಹೇಳ್ದೆ.
ಯಾಕಂದರೆ ಈಗ ಮಾಡಿದ್ರೆ ಅವರಿಗೆಲ್ಲ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ, ನಾವು ಮಾಡುವ ಎಲ್ಲ ಚಟುವಟಿಕೆಗಳು ಕೂಡ ನಮ್ಮ ಬಲವನ್ನು ಹೆಚ್ಚಿಸುತ್ತೆ ಹಾಗೂ ಎದುರಾಳಿಯ ಆತ್ಮವಿಶ್ವಾಸವನ್ನು ಕುಂದಿಸುತ್ತೆ, ಎದುರಾಳಿಯ ಬಲವನ್ನು ಕೂಡ ಕುಂದಿಸುತ್ತೆ ಹಾಗೂ ಹೈಕಮಾಂಡ್ ಕೂಡ ನಮ್ಮ ಮೇಲೆ ಯಾವುದೇ ಕ್ರಮ ಕೈಗೊಳ್ಳಲ್ಲ. ಅದು ಸಿದ್ದರಾಮಯ್ಯವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ. ಅದೇ ಕಾರಣಕ್ಕಾಗಿ ಅವರು ಈಗ ಶಕ್ತಿ ಪ್ರದರ್ಶನವನ್ನು ಇಟ್ಕೊಂಡಿದ್ದಾರೆ. ಮತ್ತು ಹೈಕಮಾಂಡ್ ಯಾವುದಕ್ಕೂ ತಡೆ ಒಡ್ಡಿಲ್ಲ, ಹೈಕಮಾಂಡ್ ಯಾವುದಕ್ಕೂ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ, ಹೈಕಮಾಂಡ್ ಎಲ್ಲೂ ಕೂಡ ನೋಡಿ ಹೀಗೆ ಇರಬೇಕು ಹೀಗಿರಬಾರ್ದು ಅಂತ ಹೇಳಿಲ್ಲ. ಹೀಗಿರುವಾಗ ಹೈಕಮಾಂಡ್ ವಿರುದ್ಧ ನಡೆ ಅಂತೂ ಅಲ್ಲ ಇದು. ಹೈಕಮಾಂಡ್ ಏನಾದರೂ ಮಾಡಬಾರ್ದು ಅಂತ ಹೇಳಿ ಮಾಡಿದ್ರೆ ಆಗ ಹೈಕಮಾಂಡ್ನ ವಿರುದ್ಧ ನಡೆ ಆಗುತ್ತದು. ಆದರೆ ಈಗ ಹೈಕಮಾಂಡ್ ಏನು ಮಾಡಬಾರ್ದು ಅಂತ ಎಲ್ಲೂ ಹೇಳಿಲ್ಲ. ಹೀಗಾಗಿ ಇವ್ರ ಪಾಡಿಗೆ ಇವರು ಸಭೆ ಮಾಡ್ತಾ ಇದ್ದಾರೆ. ಅದು ಸಭೆ ಅಂತ ಹೇಳಿ ಮಾಡ್ತಾ ಇದ್ದಾರೆ, ಹಾಗೂ ಮಾಡ್ತಾ ಇಲ್ಲ. ಅವರು ಎಷ್ಟು ಸ್ಟ್ರಾಟಜಿಕ್ಕಾಗಿ ಮಾಡ್ತಿದ್ದಾರೆ ಅಂದರೆ ನಾನು ನಿಮ್ಗೆ ಹೇಳ್ತೀನಿ ಕೇಳಿ, ಎಲ್ಲೂ ಕೂಡ ತಪ್ಪು ಅಂತ ಹೇಳಿ ಬೆರಳು ತೋರಿಸ್ಲಿಕ್ಕೆ ಅವಕಾಶ ಇರಬಾರ್ದು, ಆ ರೀತಿ ಶಕ್ತಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ನಿಮಗೆ ದಲಿತ ಸಮಾವೇಶ ಬೇರೆ, ಅದು ಮುಂದೆ ಅದು. ಆದರೆ ಈಗ ಶಾಸಕರ ಬಲ ಪ್ರದರ್ಶನ ಇದೆಯಲ್ಲ, ಬಹುಶಃ ನೋಡಿ ಅಂತಿಮವಾಗಿ ಪ್ರಜಾಪ್ರಭುತ್ವದಲ್ಲಿ ಸಿ ಹೈಕಮಾಂಡ್ ಕೂಡ ಯಾರಿಗೆ ಶಾಸಕರ ಬಲ ಇದೆ ನೋಡಿ ಅದರ ಮೇಲೆ ತೀರ್ಮಾನ ಮಾಡೋದಲ್ವ. ಹೀಗಿರುವಾಗ ಇದು ಒಂದು ಪ್ರಮುಖ ಘಟ್ಟ ಹೌದಾ ಅಲ್ವೋ? ಹಾಗಾದರೆ ಶಾಸಕರ ಬಲವನ್ನು ಪ್ರದರ್ಶನ ಮಾಡಿದ್ದೇ ಆದರೆ ಹೈಕಮಾಂಡ್ ಕೂಡ ಅನಿವಾರ್ಯತೆಗೆ ಸಿಲುಕುತ್ತೆ, ಅದನ್ನು ಮೀರಿ ಹೋಗ್ಲಿಕ್ಕೆ ಆಗೋಲ್ಲ. ಯಾಕಂದರೆ ಕರ್ನಾಟಕದಲ್ಲಿ ಅವರಿಗೆ ಶತಾಯಗತಾಯ ಅಧಿಕಾರವನ್ನು ಉಳಿಸ್ಕೊಳ್ಳೇಬೇಕಿದೆ, ಅಧಿಕಾರ ಕಳ್ಕೊಳ್ಳೋದವ್ರಿಗೆ ಬೇಕಾಗಿಲ್ಲ. ಹೀಗಾಗಿ ಹೈಕಮಾಂಡ್ನ ಹೈಕಮಾಂಡು ಈ ರೂಟಿಗೆ ಬರಬೇಕು, ಆ ರೀತಿ ಸೆಟ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈಗ ಈ ಪವರ್ ಪ್ಲೇ ಶುರು ಆಗಿದೆ. ಸಿದ್ದರಾಮಯ್ಯನವರು ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಯಾವ ರೂಪದಲ್ಲಿ? ಶಾಸಕರನ್ನ ಒಟ್ಟುಗೂಡಿಸುವ ರೂಪದಲ್ಲಿ. ಎಲ್ಲಿ? ಬೆಂಗಳೂರಲ್ಲಂತೂ ಅಲ್ಲ. ಹಾಗಾದರೆ ಮತ್ತೆಲ್ಲಿ? ನೋಡಿ, ಸಿದ್ದರಾಮಯ್ಯನವರು ಇಂತಹ ನಡೆಗಳನ್ನ ಎಷ್ಟು ಚಾಣಕ್ಯತನದಿಂದ ಇಡ್ತಾರಂದರೆ, ಎಲ್ಲೂ ಅವ್ರು ತಪ್ಪು ಮಾಡಿದ್ದಾರೆ ಅಥವಾ ಅವರೇನೋ ಸಭೆಯನ್ನು ನಡೆಸಿದ್ದಾರೆ, ಅವರು ಶಾಸಕರನ್ನ ಒಟ್ಟಾಕಿದ್ದಾರೆ ಅಂತ ಆಗಬಾರ್ದು. ಮತ್ತು ಎಲ್ಲಿ ಒಟ್ಟಾಕ್ತಾರಲ್ಲ ಅವರಿಗೂ ತೊಂದರೆ ಆಗಬಾರ್ದು. ಅವರಿಗಾಗಲೇ ಏನೇನು ಕಳ್ಕೊಳ್ಬಹುದು ಎಲ್ಲವನ್ನೂ ಕಳ್ಕೊಂಡಾಗಿರ್ಬೇಕು, ಅಂಥವ್ರನ್ನೇ ಆಯ್ಕೆ ಮಾಡಿ ಅಲ್ಲಿ ಸಭೆಯನ್ನು ಸೇರಿಸ್ತಾ ಇದ್ದಾರೆ. ಇಷ್ಟು ಹೇಳಿದ್ಮೇಲೆ ನಿಮಗೆ ಅರ್ಥ ಆಗಿರುತ್ತೆ, ಬಹುತೇಕ ಅರ್ಥ ಆಗಿರುತ್ತೆ. ನೋಡಿ, ಸಿದ್ದರಾಮಯ್ಯನವರು ಏನು ಮಾಡ್ತಾ ಇದ್ದಾರೆ, ನವೆಂಬರ್ ಏಳನೇ ತಾರೀಕು ತುಮಕೂರಿಗೆ ಹೋಗ್ತಾ ಇದ್ದಾರೆ. ಹಾಗೆ ತುಮಕೂರಿಗೆ ಹೋಗುವ ಮಾರ್ಗದಲ್ಲೇ ಇರುವಂತಹ, ನ್ಯಾಷನಲ್ ಹೈವೇಯಲ್ಲೇ ಇರುವಂತಹ ಮಾಜಿ ಸಚಿವ ರಾಜಣ್ಣನವರ ಮನೆಗೆ ಹೋಗ್ತಾ ಇದ್ದಾರೆ. ಹೇಳಿದ್ದಾರೆ ಅದನ್ನು ಕೂಡ, ನಾನು ಪರಮೇಶ್ವರರು ಹೇಳಿದ್ದಾರೆ, ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಸೊ ಅಲ್ಲಿ ಕೇವಲ ಸಿದ್ದರಾಮಯ್ಯನವರು ಪರಮೇಶ್ವರ್ ಮಾತ್ರ ಇರಲ್ಲ, ಅಲ್ಲಿ ತುಮಕೂರಿಗೆ ಎಲ್ಲ ಶಾಸಕರಿಗೂ ಬರಕ್ಕೆ ಹೇಳ್ತಾ ಇದ್ದಾರೆ, ಸಚಿವರಿಗೂ ಬರಕ್ಕೆ ಹೇಳ್ತಾ ಇದ್ದಾರೆ. ಸೊ ಅವರೆಲ್ಲ ಸಿದ್ದರಾಮಯ್ಯನವ್ರ ಬೆನ್ನಿಂದೆ ಹೋದರೆ ಆಗ ರಾಜಣ್ಣವರ ಮನೆಯಲ್ಲಿ ಶಾಸಕರ ದಂಡೇ ಒಟ್ಟಾದಾಗ ಆಗುತ್ತೆ.
ಸೊ ಅಲ್ಲಿ ಯಾರೆಲ್ಲ ಹೋಗ್ತಾರೆ, ಎಷ್ಟು ಜನ ಹೋಗ್ತಾರೆ, ಸೊ ಅದು ಆ ಕೌಂಟ್ ಬಹಳ ಮುಖ್ಯ ಆಗುತ್ತೆ. ಯಾಕಂದರೆ ಸಿದ್ದರಾಮಯ್ಯನವರು ಆ ಮೂಲಕ ತಮ್ಮ ಶಕ್ತಿ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಈಗ ಮುನ್ನೆಲೆಗೆ ಬಂದಿದೆ. ಅಲ್ಲಿಗೆ ಹೈಕಮಾಂಡಿಗೆ ಒಂದು ಮೆಸೇಜ್ ಕೂಡ ಹೋಗುತ್ತೆ. ಸಿ ಬೇರೆ ಇವ್ರು ಕಳ್ಸೋದು ಬೇಡ, ಈಗ ಡಿ ಕೆ ಶಿವಕುಮಾರ್ ಬಣದವರು ಮೌನವಾಗಿದ್ದಾರೆ. ಆ ದಿವ್ಯ ಮೌನದ ಮರ್ಮವನ್ನು ನಾನು ಹೇಳ್ತೀನಿ ನಿಮಗೆ, ಯಾಕೆ ಮೌನವಾಗಿದ್ದಾರೆ ಅಂತ ಹೇಳ್ತೀನಿ. ಇಷ್ಟೆಲ್ಲ ಹೇಳ್ತಾ ಇದ್ರು ಕೂಡ, ಏನು ಪುಂಖಾನುಪುಂಖವಾಗಿ ಹೇಳಿಕೆಗಳು ಬರ್ತಾ ಇದ್ರು ಕೂಡ ಆ ಕಡೆ ಮಾತ್ರ ದಿವ್ಯ ಮೌನ. ಯಾಕೆ ಅಂದರೆ ಅವರಿಗೆ ಇದೆಲ್ಲ ಆಗಲಿ, ಅವ್ರು ರಿಪೋರ್ಟ್ ಕಳಿಸ್ಬೇಕಿದೆಯಲ್ಲ ಹೈಕಮಾಂಡ್ಗೆ, ನೋಡಿ ಈ ರೀತಿಯ ಚಟುವಟಿಕೆಗಳನ್ನ ಮಾಡಿದ್ದಾರೆ, ಹೈಕಮಾಂಡ್ ಏನೆಲ್ಲ ಡೈರೆಕ್ಷನ್ ಕೊಟ್ಟಿತ್ತೋ ಅದೆಲ್ಲವನ್ನು ಮೀರಿ ಈಗ ಹೋಗಿದ್ದಾರೆ ಅನ್ನೋ ರಿಪೋರ್ಟ್ ಕಳಿಸ್ತಾರೆ ಅವರು. ಈ ರೀತಿ ರಾಜಣ್ಣನ ಮನೆಯಲ್ಲಿ ಮೀಟಿಂಗ್ ನಡೆದಿತ್ತು, ಸಿದ್ದರಾಮಯ್ಯನವರು ಭಾಗವಹಿಸಿದ್ರು, ಪರಮೇಶ್ವರ್ ಭಾಗವಹಿಸಿದ್ರು, ಯಾರೆಲ್ಲ ಶಾಸಕರಿದ್ದರು, ಇಷ್ಟು ಜನ ಶಾಸಕರು ಹೋಗಿದ್ರು, ಹೋಗುತ್ತೆ ರಿಪೋರ್ಟ್. ಅವರು ಅದನ್ನು ಯಾವ ರೀತಿ ವ್ಯಾಖ್ಯಾನಿಸ್ತಾರೆ? ಇದು ಹೈಕಮಾಂಡ್ನ ವಿರುದ್ಧ ನಡೆ ಅಂತೇಳಿ ವ್ಯಾಖ್ಯಾನಿಸ್ತಾರೆ, ಇದೊಂದು ಭಿನ್ನಮತೀಯ ಚಟುವಟಿಕೆ ಅಂತೇಳಿ ವ್ಯಾಖ್ಯಾನಿಸ್ತಾರೆ. ಆದರೆ ಸಿದ್ದರಾಮಯ್ಯನವರು ಅದೇ ಸಹಜವಾಗಿ ನಾವೆಲ್ಲ ಸೇರಿದ್ವಿ, ತುಮಕೂರಲ್ಲಿ ಕಾರ್ಯಕ್ರಮ ಇತ್ತು, ಹೊರಟಿದ್ದೆ, ರಾಜಣ್ಣವ್ರ ಮನೆಗೆ ಹೋದೆ, ನನ್ನ ಜೊತೆ ಬಂದು ಶಾಸಕರು ಅಲ್ಲಿ ಕೂತ್ಕೊಂಡಿದ್ರು, ಎಲ್ಲ ಒಟ್ಟಿಗೆ ಊಟ ಮಾಡಿದ್ವಿ ಅಂತಾರೆ ಅವರು. ಹೈಕಮಾಂಡು ಏನು ಮಾಡ್ಲಿಕ್ಕೆ ಆಗಲ್ಲ. ಸಿ ಹೈಕಮಾಂಡ್ ಏನಾದರೂ ಹೋಗಬೇಡಿ ಅಂತ ಹೇಳಿ, ಸಭೆ ಮಾಡಬೇಡಿ ಅಂತ ಹೇಳಿ ಮಾಡಿದರೆ ಆಗ ಅದು ಹೈಕಮಾಂಡ್ನ ವಿರುದ್ಧ ನಡೆ ಆಗ್ತಾಯಿತ್ತು. ಹೀಗಾಗಿ ಇದೇನು ಯಾವುದೇ ರೀತಿಯ ವ್ಯತಿರಿಕ್ತ ಪರಿಣಾಮವನ್ನು ಸಿದ್ದರಾಮಯ್ಯನವ್ರ ಮೇಲಾಗಲಿ ಅಥವಾ ಅವರ ಬೆಂಬಲಿಗ ಶಾಸಕರ ಮೇಲಾಗಲಿ ಬೀರೋದಿಲ್ಲ ಅನ್ನೋದು ಗ್ಯಾರಂಟಿ ಇದೆ. ಸರಿ, ಈ ಕಡೆ ದಿವ್ಯ ಮೌನ ಯಾಕೆ? ಡಿ ಕೆ ಶಿವಕುಮಾರ್ ಬಣದ ದಿವ್ಯ ಮೌನದ ಗುಟ್ಟೇನು ಅಂದರೆ, ನೋಡಿ ಈಗಾಗಲೇ ಡೆಲ್ಲಿಗೆ ಹೋಗಿದ್ರಲ್ಲ ಡಿ ಕೆ ಶಿವಕುಮಾರ್ ಅವರು, ಈಗ ಮುಂದಿನ ಒಂದು ತಿಂಗಳು ಏನೆಲ್ಲ ಆಗ್ಬೋದು ಅನ್ನೋ ರಿಪೋರ್ಟನ್ನು ಈಗಾಗಲೇ ಕೊಟ್ಟು ಬಂದಿದ್ದಾರೆ. ಈ ರೀತಿ ಸಭೆಗಳನ್ನ ಮಾಡ್ತಾರೆ, ಹೇಳಿಕೆಗಳನ್ನ ಕೊಡ್ತಾರೆ, ಪಕ್ಷಕ್ಕೆ ಡ್ಯಾಮೇಜ್ ಆಗುವಂಥ ನಡೆಯನ್ನೇ ಮುಂದಿಡ್ತಾರೆ, ಗೋಪ್ಯ ಸಭೆಗಳನ್ನ ಮಾಡ್ತಾರೆ. ನೋಡಿ, ನಿನ್ನೆ ರಾತ್ರಿ ಒಂದು ಸಭೆ ನಡೀತು ಅಂತ ನಾನು ಹೇಳಿದೆ. ನಾನು ಹೇಳ್ತೀನಿ ಡಿ ಕೆ ಶಿವಕುಮಾರ್ ಬಣದ ದಿವ್ಯ ಮೌನದ ಗುಟ್ಟು ಹೇಳ್ತೀನಿ, ಅದಕ್ಕೂ ಮೊದಲು ವೆರಿ ಇಂಪಾರ್ಟೆಂಟ್. ನಿನ್ನೆ ರಾತ್ರಿ ಒಂದು ಖಾಸಗಿ ಹೋಟೆಲ್ನಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಒಂದು ಸಭೆ ನಡೆದಿದೆ. ಇನ್ಫ್ಯಾಕ್ಟ್ ನೋಡಿ, ನಿನ್ನೆ ಮಹಾದೇವಪ್ಪನವರು ಪರಮೇಶ್ವರೆಲ್ಲ ಸೇರಿದ್ರು, ಆಗಲೇ ತೀರ್ಮಾನ ಆಗಿತ್ತು ರಾತ್ರಿ ಮೀಟಿಂಗ್ ಮಾಡೋಣ ಅಂತಲೇ. ಆ ಪ್ರಕಾರ ರಾತ್ರಿ ಸೇರಿದ್ದಾರೆ. ಸಿ ಅದರಲ್ಲಿ ಎಂ ಬಿ ಪಾಟೀಲ್ ಇದ್ದರು, ಎಚ್ ಸಿ ಮಹಾದೇವಪ್ಪನವರಿದ್ದರು, ದಿನೇಶ್ ಗುಂಡೂರಾವ್ ಇದ್ದರು, ಇನ್ನೂ ಹಲವರು ಇದ್ದರು ಬಿಡಿ, ಕೆಲವು ಶಾಸಕರು ಅವರು ಇವರೆಲ್ಲ ಸೇರ್ಕೊಂಡಿದ್ರು. ಆಗಲೇ ಸುಮಾರು ಒಂದು ಗಂಟೆ ಸೇರ್ಕೊಂಡು ಮುಂದೆ ಏನು ಮಾಡಬೇಕು, what next, Rajanna ಮನೇಲಿ ಮೀಟಿಂಗಲ್ಲಿ ಏನಾಗಬೇಕು, ಅವೆಲ್ಲ ಚರ್ಚೆ ಮಾಡಿದ್ದಾರೆ. ಅಂದರೆ ಅದು ಪೂರ್ವಭಾವಿ ಸಭೆ, ರಾಜಣ್ಣವರ ಮನೆಯಲ್ಲಿ ನಡೆಯೋದು ಮೇಯ್ನ್ ಮೀಟಿಂಗ್. ಇದೆಲ್ಲವೂ ಕೂಡ ಡಿ ಕೆ ಶಿವಕುಮಾರ್ ಅವ್ರ ಬಣಕ್ಕೆ ಗೊತ್ತಿದೆ. ಮತ್ತು ಅವರು ಈ ಎಲ್ಲ ತಪ್ಪುಗಳು ಆ ಕಡೆಯಿಂದ ಆಗ್ತಾ ಇರಬೇಕು, ನಮ್ಮ ಕಡೆಯಿಂದ ಯಾವ ತಪ್ಪು ಇರಬಾರ್ದು, ಹೇಳಲಿಕ್ಕೆ ಏನೂ ಇರಬಾರ್ದು. ಮತ್ತು ಇದು ಚರ್ಚೆ ಆಗೋದು ಇವಾಗ ಬೇಕಾಗಿಲ್ಲ ಅವರಿಗೆ, ಯಾಕಂದರೆ ಈಗ ಚರ್ಚೆ ಆಗಿ ಏನೂ ಆಗೋದಿಲ್ಲ. ಅದಕ್ಕೆ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದು, ಯಾರೂ ಕೂಡ ಮುಂದಿನ ಮುಖ್ಯಮಂತ್ರಿ ಹುದ್ದೆಯ ಬಗ್ಗೆ, ದಲಿತ ಸಿ ಎಂ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ಮಾತಾಡಿ ದಣಿವು ಮಾಡ್ಕೋಬಿಡಿ ಅಂತ ಹೇಳಿರೋದು. ಅದಕ್ಕೆ ಏನೂ ಆಗಲ್ಲ ಈಗ ಅಂತ ಅವ್ರ ಲೆಕ್ಕ. ಬಿಹಾರ್ ಎಲೆಕ್ಷನ್ ಮುಗಿಯೋವರೆಗೂ ಏನೂ ಆಗಲ್ಲ, ಏನು ಆಕ್ಟಿವಿಟೀಸ್ ಮಾಡಿದ್ರು ಅಷ್ಟೇ, ಯಾಕೆ ಸುಮ್ಮನೆ ದಣಿತೀರಿ ಅಂತ ಅವ್ರು ಕೇಳಿದ್ದಾರೆ. ಆ ಹಿನ್ನೆಲೆಯಲ್ಲೇ ನೋಡಿ, ನಾಳೆ ಹೈಕಮಾಂಡ್ ಬಂದಾಗ ಇವ್ರ ಹತ್ರ ಹೇಳಲಿಕ್ಕೆ ದೂರುಗಳ ಸರಮಾಲೆ ಇರಬೇಕು, ಆ ಕಡೆ ಏನೂ ಇರಬಾರ್ದು. ನಾನು ಹೈಕಮಾಂಡ್ಗೆ ಲಾಯಲ್ ಆಗಿದ್ದೆ, ಸೊ ಹೈಕಮಾಂಡ್ ನನಗೀಗ ಪಟ್ಟ ಕೊಡಲಿ ಅಂತ ಕೇಳಲಿಕ್ಕೆ ರೆಡಿಯಾಗಿದ್ದಾರೆ. ನಾನು ಎಲ್ಲ ನನ್ನ ಬೆಂಬಲಿಗರನ್ನು ಕೂಡ ಸುಮ್ಮನಿರಿಸಿದ್ದೆ ಅನ್ನೋದನ್ನು ಕೂಡ ಹೇಳ್ತಾರೆ, ಅದನ್ನು ಕ್ಲೈಮ್ ಮಾಡ್ತಾರೆ ಅವರು, ಪ್ಲೇ ಮಾಡ್ತಾರೆ ಆ ಕಾರಣ ಕೂಡ. ಆ ಹಿನ್ನೆಲೆ ಆ ಕಡೆ ದಿವ್ಯ ಮೌನ, ಈ ಕಡೆ ಇನ್ನೂ ನಡೆಯುತ್ತೆ, ಸಭೆಗಳ ಮೇಲೆ ಸಭೆ ನಡೆಯುತ್ತೆ, ಹೇಳಿಕೆಗಳ ಮೇಲೆ ಹೇಳಿಕೆ ಬರುತ್ತೆ. ಅಂತಿಮವಾಗಿ ಹೈಕಮಾಂಡ್ ರಾಜ್ಯಕ್ಕೆ ಬರುವ ಮೊದಲೇ ಒಂದು ಮೆಸೇಜ್ ಹೋಗಿರ್ಬೇಕಲ್ಲಿ, ಸಿದ್ದರಾಮಯ್ಯನವ್ರ ಜೊತೆ ಇಷ್ಟು ಶಾಸಕರ ಬಲ ಇದೆ, ಅವ್ರನ್ನ ಡಿಸ್ಟರ್ಬ್ ಮಾಡೋದು ಅಷ್ಟು ಸುಲಭ ಅಲ್ಲ, ಡಿಸ್ಟರ್ಬ್ ಮಾಡಿದ್ರೆ ಅವ್ರು ಸುಮ್ಮನೆ ಕೂರೋದು ಇಲ್ಲ. ಈಗಾಗಲೇ ಅಹಿಂದ ಸಂಘಟನೆಗಳು ಕೂಡ ಎದ್ದು ನಿಂತಿವೆ, ಪತ್ರ ಚಳವಳಿ ನಡೀತಾ ಇದೆ. ಒಂದು ವೇಳೆ ಸಿದ್ದರಾಮಯ್ಯನವ್ರನ್ನ ಕೆಣಕಿದ್ದೆ ಆದರೆ ಅದರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ. ಒಂದು ವೇಳೆ ಸಿದ್ದರಾಮಯ್ಯನವ್ರನ್ನ ಇಳಿಸೋದಾದರೂ ಅವ್ರನ್ನ ಕನ್ವಿನ್ಸ್ ಮಾಡಿ ಅವರು ಹೇಳಿದವ್ರನ್ನೇ ಮುಂದೆ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೇಳಿ ಇಳಿಸ್ಬೇಕಾಗುತ್ತೆ ಅನ್ನೋ ರೀತಿಯ ಮೆಸೇಜ್ಗಳನ್ನ ಕನ್ವೆ ಮಾಡುವಂಥ ಪ್ರಯತ್ನ ಇದರಿಂದ ಇದೆ. ಏನೇ ಆಗಲಿ ಇವೆಲ್ಲವೂ ಕೂಡ ರಾಜಕೀಯದ ಭಾಗ, ನಡೀತಾ ಇದೆ ಚಟುವಟಿಕೆಗಳು. ಆದರೆ ಸಿದ್ದರಾಮಯ್ಯನವರ ಈ ಶಕ್ತಿ ಪ್ರದರ್ಶನದ ಚಟುವಟಿಕೆ ಅವರಿಗೆ ಅಡ್ವಾಂಟೇಜ್ ಆಗ್ಬೋದಾ, ಡಿಸ್ಅಡ್ವಾಂಟೇಜ್ ಆಗ್ಬೋದಾ? ಹೈಕಮಾಂಡ್ನ ದೃಷ್ಟಿಯಲ್ಲಿ ಇದು ತಪ್ಪು ಅಂತ ಆಗ್ಬೋದಾ, ಅಥವಾ ಸಹಜವಾಗಿ ಸಭೆ ನಡೆಸಿದ್ದಾರೆ, ನಾವೇನು ಬೇಡ ಅಂತ ಇರಲಿ ಹೇಳಿರಲಿಲ್ಲ, ಹೀಗಾಗಿ ನಮ್ಮ ವಿರುದ್ಧದ ನಡೆ ಅಲ್ಲ ಅಂತ ಹೈಕಮಾಂಡ್ ಪರಿಭಾವಿಸ್ಬೋದಾ? ಇದರ ಪರಿಣಾಮ ಏನಾಗ್ಬೋದು? ಡಿ ಕೆ ಶಿವಕುಮಾರ್ ಅವರಿಗೆ ಅಡ್ಡಗಾಲ್ ಆಗಬಹುದಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.